ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ RAGHU EDUCARE YouTube ಚಾನಲ್ಗೆ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಈಗಾಗಲೇ ಸಾರ್ವಜನಿಕ ಶಿಕ್ಷಣ ಇಲಾಖೆ 2019ನೇ ಸಾಲಿನ RTE ಅಡಿಯಲ್ಲಿ ಪ್ರವೇಶ ಪ್ರಕ್ರಿಯೆಗೆ ಚಾಲನೆ ನೀಡಿದ್ದು, ನೆರೆಹೊರೆ ಶಾಲೆಗಳ ಪಟ್ಟಿಯನ್ನು ಪ್ರಕಟಿಸಿರುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಈ ಮೊದಲು ನಮ್ಮ ಚಾನೆಲ್ನ ವಿಡಿಯೋದಲ್ಲಿ ತಿಳಿದುಕೊಂಡಿರುತ್ತೀರಿ. ಆದರೂ ಕೆಲ ವೀಕ್ಷಕರು ನೆರೆಹೊರೆ ಶಾಲೆಗಳ ಪಟ್ಟಿ ನೋಡಿ ಕೆಲವು ಗೊಂದಲಕ್ಕೊಳಗಾಗಿ ಪ್ರಶ್ನೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕೇಳಿರುತ್ತಾರೆ. ಆದ್ದರಿಂದ ಈ ವಿಡಿಯೋ ಮೂಲಕ ನೆರೆಹೊರೆಯ ಅರ್ಥ ಮತ್ತು ವ್ಯಾಪ್ತಿಯನ್ನು ತಿಳಿಸಲಿದ್ದೇನೆ. ಹಾಗಾಗಿ ಕೊನೆಯವರೆಗೂ ಈ ವಿಡಿಯೋ ನೋಡಿ, ಈಗಲೇ ಒಂದು ಅಭಿಮಾನಪೂರ್ವಕ ಲೈಕ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಶಿಕ್ಷಣ ಹಕ್ಕು ಕಾಯ್ದೆಯ ಸೆಕ್ಷನ್ 12(1)(b) ಮತ್ತು 12(1)(c) ಅಡಿ ಪ್ರವೇಶಕ್ಕಾಗಿ ನೆರೆಹೊರೆಯ ಪ್ರದೇಶದ ಮಿತಿ ಅಂದರೆ ವ್ಯಾಪ್ತಿಯನ್ನು ಈ ರೀತಿ ಅರ್ಥೈಸಲಾಗಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ RTE ಅಡಿ ಅರ್ಜಿ ಸಲ್ಲಿಸುವವರಿಗೆ ಅವರ ಕಂದಾಯ ಗ್ರಾಮದ ಭೌಗೋಳಿಕ ಗಡಿಯೇ ನೆರೆಹೊರೆ ಪ್ರದೇಶ ಎಂದರ್ಥವಾಗುತ್ತದೆ. ಸರಳವಾಗಿ ಹೇಳಬೇಕೆಂದರೆ ಅವರ ಗ್ರಾಮದ ಸುತ್ತಳತೆಯೇ ಆ ಗ್ರಾಮದಲ್ಲಿರುವ ನೆರೆಹೊರೆ ಎಂದರ್ಥ ಆಗುತ್ತದೆ. ಅಂದರೆ ಆ ಗ್ರಾಮದಲ್ಲಿರುವ ಎಲ್ಲಾ ಶಾಲೆಗಳು ನೆರೆಹೊರೆಯ ಶಾಲೆಗಳಾಗುತ್ತವೆ. ನಗರಸಭೆ, ಪಟ್ಟಣ ಪಂಚಾಯತ್, ಪುರಸಭೆ ಪ್ರದೇಶಗಳಲ್ಲಿ ಅವುಗಳ ಭೌಗೋಳಿಕ ಗಡಿ ಒಳಗಡೆ ಬರುವ ಪ್ರದೇಶವೆಲ್ಲವೂ ಅದರ ನೆರೆಹೊರೆಯಾಗುತ್ತದೆ. ಸರಳವಾಗಿ ನಗರಸಭೆ ಇದ್ದಲ್ಲಿ ನಗರದೊಳಗಿನ ಎಲ್ಲಾ ಶಾಲೆಗಳು ನೆರೆಹೊರೆ ಶಾಲೆಗಳಾಗುತ್ತವೆ. ಪಟ್ಟಣ ಪಂಚಾಯಿತಿಗೆ ಸಂಬಂಧಿಸಿದಂತೆ ಪಟ್ಟಣದಲ್ಲಿರುವ ಎಲ್ಲಾ ಶಾಲೆಗಳು ನೆರೆಹೊರೆ ಶಾಲೆಗಳಾಗುತ್ತವೆ. ಇನ್ನು ಪುರಸಭೆ ಇದ್ದಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿನ ಎಲ್ಲಾ ಶಾಲೆಗಳು ನೆರೆಹೊರೆ ಶಾಲೆಗಳಾಗುತ್ತವೆ. ಇನ್ನು ಮಹಾನಗರ ಪಾಲಿಕೆ ಹಾಗೂ BBMPಗೆ ಸಂಬಂಧಿಸಿದಂತೆ ಪ್ರತಿ ವಾರ್ಡ್ನಲ್ಲಿ ಬರುವ ಎಲ್ಲಾ ಶಾಲೆಗಳು ಆ ವಾರ್ಡ್ನ ನೆರೆಹೊರೆ ಶಾಲೆಗಳಾಗಿರುತ್ತವೆ. ಉದಾಹರಣೆಗೆ 4ನೇ ವಾರ್ಡ್ನ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಶಾಲೆಗಳು 4ನೇ ವಾರ್ಡ್ನಲ್ಲಿ ವಾಸಿಸುವ ಎಲ್ಲಾ ಅರ್ಜಿ ಸಲ್ಲಿಸುವ ಪಾಲಕರ ನೆರೆಹೊರೆ ಶಾಲೆಗಳಾಗಿರುತ್ತವೆ. ಹಾಗಾಗಿ BBMP ವ್ಯಾಪ್ತಿಯಲ್ಲಿ ಒಂದು ವಾರ್ಡ್ನಲ್ಲಿ ವಾಸಿಸುವವರು ಇನ್ನೊಂದು ವಾರ್ಡ್ನ ಶಾಲೆಗಳಿಗೆ ಪ್ರವೇಶ ಬಯಸಿ ಅರ್ಜಿ ಹಾಕುವಂತಿಲ್ಲ. ಈಗಾಗಲೇ ಸರ್ಕಾರ ನೆರೆಹೊರೆ ಶಾಲೆಗಳ ಪಟ್ಟಿ ಪ್ರಕಟಿಸಿದ್ದು, ಅವುಗಳನ್ನು ನೋಡಿಕೊಂಡು ಪಾಲಕರು ಅರ್ಜಿ ಸಲ್ಲಿಸಬಹುದಾಗಿದೆ. RTE ಕಾಯ್ದೆಯ ಪ್ರಕಾರ ಅಲ್ಪಸಂಖ್ಯಾತ ಘೋಷಣಾ ಪತ್ರ ಪಡೆದಿರುವ ಅಲ್ಪಸಂಖ್ಯಾತ ಶಾಲೆಗಳನ್ನು ಹಾಗೂ ಈಗಾಗಲೇ ಮುಚ್ಚಿರುವ ಮತ್ತು ನ್ಯಾಯಾಲಯದ ತಡೆಯಾಜ್ಞೆ ಪಡೆದಿರುವ ಶಾಲೆಗಳನ್ನು ನೆರೆಹೊರೆ ಶಾಲೆಗಳ ಪಟ್ಟಿಯಿಂದ ಕೈಬಿಡಲಾಗಿರುತ್ತದೆ. ನೆರೆಹೊರೆ ಬಗ್ಗೆ ಗೊಂದಲದಲ್ಲಿರುವ ಎಲ್ಲ RTE ಪಾಲಕರಿಗೆ ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ, ಅವರಿಗೂ ಈ ವಿಷಯವನ್ನ ತಿಳಿಸಲು ಸಹಕರಿಸಿ. ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿರಿ, ಪಕ್ಕಾ ಮಾಹಿತಿ ಪಡೆಯಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಅಭಿನಂದನೆಗಳು. ಶುಭವಾಗಲಿ.